ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾನು ಒಂದು ಥರ ಕಜ್ಜಾಯ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅಕ್ಕಿನ ನಾನು ತೊಳೆದು 3 ದಿವಸ ನೆನೆಸಿದ್ದೆ. 3 ದಿವಸ ನೆನೆಸಿದ್ದೆ. ಅದು ಅತ್ರೆಸ್ ಕಜ್ಜಾಯ ಅಲ್ಲ, ಇದು ಬೇರೆ ಥರ ಕಜ್ಜಾಯ. ಅಕ್ಕಿ ತೊಳೆದು ಒಣಗಿಸಿದ್ದೀನಿ. ಹಾಗೆ ನೋಡಿ, ಇದು ಸಾರು ಸೌತೆಕಾಯಿ ಅಂತ ಕೆಲವು ಕಡೆ ಹೇಳ್ತಾರೆ, ನಮ್ಮ ಕಡೆ ಮಗೆಕಾಯಿ ಅಂತ ಹೇಳ್ತೀವಿ. ಬಣ್ಣ ಸೌತೆ, ಸಾರು ಸೌತೆ, ಮಗೆಕಾಯಿ, ಹೀಗೆ ಸುಮಾರು ಹೆಸರೆಲ್ಲ ಇದೆ ಇದಕ್ಕೆ. ಈ ಕಾಯಿನ ನಾನು ತಗೊಬಂದಿದ್ದೀನಿ. ಇದು ನಮ್ಮಲ್ಲೇ ಬೆಳೆದಿದ್ದು, ನಮ್ಮ ರಿಲೇಷನ್ ಮನೆಯಲ್ಲಿ ಬೆಳೆದಿದ್ದು ಕೊಟ್ಟಿದ್ದರು. ಇದರದ್ದೇ ಕಜ್ಜಾಯ ಮಾಡ್ತಿರೋದು ನಾನಿವಾಗ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನು. ಹಾಗೆ ನಾನು ಇದನ್ನು ಆಚೆ ಕಡೆ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ. ತೊಳೆದು ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಸಿಪ್ಪೆ ತೆಕ್ಕೊತಿದ್ದೀನಿ. ಈ ಸಿಪ್ಪೆ ಎಲ್ಲ ನೀಟಾಗಿ ತಕ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಈ ಥರ ಸಿಪ್ಪೆ ಕೆತ್ತದಿರುತ್ತಲ್ಲ, ಅದರಲ್ಲಿ ನೀಟಾಗಿ ಸಿಪ್ಪೆನ ತೆಕ್ಕೊಂಡ್ಬಿಡ್ತೀನಿ. ತೋರಿಸ್ತೀನಿ ನೋಡಿ, ಎಲ್ಲ ಸಿಪ್ಪೆ ತೆಗೆದಾಯಿತು. ಇವಾಗ ಏನು ಮಾಡ್ತೀನಿ ಅಂದರೆ, ನಾನು 2 ಹೋಳು ಮಾಡಿಕೊಂಡೆ. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋದು. ಇದರಲ್ಲಿ ಇಷ್ಟು ತೊಗೋಬೇಕು ಅಂತಿಲ್ಲ, ನಾವು ಎಷ್ಟು ಅಕ್ಕಿ ಹಾಕಿದ್ದೀವಿ ಅದ್ರ ಮೇಲೆ. ಇದು ಸುಮಾರು 1.5 kg ಇದೆ. ಆದರೆ ತಿರುಳು, ಸಿಪ್ಪೆ, ಬೀಜ ಎಲ್ಲ ಹೋದರೆ ನಮಗೆ ಸಿಗೋದು 3/4 kg ಅಷ್ಟೇ. ಹಾಗೆ ನೋಡಿ, ಅದನ್ನೆಲ್ಲ ತೆಗೆದು ನಾನು ಹೋಳು ಮಾಡಿ ಬೀಜ ಎಲ್ಲ ತೆಗೆದಿದ್ದೀನಿ. ನಾನು ಬೀಜ ಪೋರ್ಕ್ ಇದು ಬರುತ್ತಲ್ಲ, ಸ್ಪೂನ್ ಬರುತ್ತಲ್ಲ, ಅದರಲ್ಲಿ ತೆಕ್ಕೊಂಡೆ. ಹೀಗೆ ಹೀಗೆ ಮಾಡಿ ತೆಗೆದುಬಿಟ್ರೆ ಬೀಜ ಎಲ್ಲ ಬಂದುಬಿಡುತ್ತೆ. ಹೀಗೆಲ್ಲ ತೆಗೆದಿಟ್ಕೊಂಡೆ. ಎಲ್ಲ ಬೀಜ ಬಲ್ತಿದ್ರೆ ಇದನ್ನು ಸಹ ಗಿಡ ಮಾಡ್ಬೋದು ನಾವು. ಇದನ್ನು ಬೀಜ ಮಾಡಿ ಇಟ್ಕೊಂಡು ಒಣಸಿಟ್ಕೊಂಡ್ರೆ ನೋಡಿ, ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಸುಮಾರು ನಾನು ಒಂದು ಸ್ವಲ್ಪ ತೆಗೆದಿಟ್ಟು ಇನ್ನು ಮಿಕ್ಕಿದ್ದು ಮುಕ್ಕಾಲು ಕಾಯೆಲ್ಲ ಪೂರ್ತಿ ಹಾಕ್ಕೊಂಡಿದ್ದೀನಿ. ಒಂದು 3/4 kg ತೊಗೊಂಡಿದ್ದೀನಿ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನೋಡಿ ಈ ಥರ ತುರಿತಿದ್ದೀನಿ. ನೋಡಿ ಕಾಣಿಸ್ತಿದಲ್ವ, ಈ ಥರ ತುರ್ಕೋಬೇಕು. ಎಲ್ಲವನ್ನು ತುರ್ಕೊಂಡು ತೋರಿಸ್ತೀನಿ ನಾನು ನಿಮ್ಮೊಟ್ಟಿಗೆ. ನೋಡಿ, ಹೀಗೆ ಪಟ ಪಟ ತುರ್ಕೋಬೋದು, ಯಾಕೆಂದರೆ ಅದು ಸ್ಮೂತ್ ಇರುತ್ತಲ್ವಾ, ಯಾರು ಬೇಕಾದ್ರೂ ತುರ್ಕೋಬೋದು. ಚಿಕ್ಕ ಮಕ್ಕಳ ಹತ್ರ ಕೊಟ್ಟರು ತುರಿದು ಕೊಟ್ಬಿಡ್ತಾರೆ. ಹಾಗೆ ನಾನು ಅಷ್ಟೊತ್ತಿಗೆ ನಾನು ಇಲ್ಲಿ ತುರಿದಿಟ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ತುರಿತಾ ಇರಲಿ. ನನ್ನ ಮಗಳು ತುರ್ಕೊಡ್ತೀನಿ ಅಂತ ಬಂದ್ಲು, ಅವಳ ಕೈಯಲ್ಲಿ ಕೊಟ್ಟಿರ್ತೀನಿ. ನಾನಿಷ್ಟೇ ತುರಿದಿದ್ದು. ಅಷ್ಟೊತ್ತಿಗೆ ನಾನಿಲ್ಲಿ ಕೊಬ್ಬರಿನ ಪುಡಿ ಮಾಡ್ಕೊತಿದ್ದೀನಿ. ನೋಡಿ, ಕೊಬ್ಬರಿ ಹಾಕಿದ್ದೀನಿ, ಒಣ ಕೊಬ್ಬರಿ ಕಟ್ ಮಾಡಿ ಹಾಕಿದ್ದೀನಿ ನಾನು, ತುರ್ಕೊಳ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಒಣ ಕೊಬ್ಬರಿ ಹಾಕಿ ಅದಕ್ಕೆ ಏಲಕ್ಕಿನೂ ಹಾಕಿಬಿಟ್ಟು ಒಂದು 15 ಏಲಕ್ಕಿ ಬಿಡಿಸಿ ಹಾಕಿದ್ದೀನಿ. ಹಾಗೆ ಪುಡಿ ಮಾಡ್ಕೊಂಡು ಬಂದೆ ನಾನು, ಪೌಡ್ರ್ ಥರ ಆಗಿದೆ. ಇವಾಗ ನೋಡಿ ತುರಿದಾಗಿದೆ ಇಷ್ಟನ್ನು. ಈಗ ನೀರು ಬಿಟ್ಟಿದೆ ನೋಡಿ, ಕಾಣಿಸುತ್ತೆ. ಈ ನೀರನ್ನು ಸಹ ನಾನು ಬೇಯಲಿಕ್ಕೆ ಇಡ್ತೀನಿ, ಯಾಕೆಂದರೆ ಅದು ಬೇಯಬೇಕಲ್ಲ. ಹಾಗೆ ಬೇಯೋಷ್ಟೊತ್ತಿಗೆ ನಾವು ಬೇರೆ ಏನಾದ್ರು ಮಾಡ್ಕೋಬೋದು. ಅದಕ್ಕೆ ಬೇಯಲಿಕ್ಕೆ ಇಡ್ತೀನಿ. ಬೀಜ ಒಂದಿದೆ ಇಲ್ಲಿ, ಬಿದ್ದು ಬಿದ್ದು ಹೋಗ್ತಾ ಇದೆ ಅದು, ನಾನು ತೆಗ್ದಂಗೂ ಬಿದ್ದು ಹೋಗ್ತಾ ಇದೆ ನೋಡಿ, ಕಾಣಿಸ್ತಿದೆ. ಅದಕ್ಕೆ ಬೀಜ ಬೇಡ ಅಂತ ತೆಗಿತಿದ್ದೀನಿ. ಒಂದಿದ್ರೂ ತಕ್ಕೊಬಿಡಬೇಕು, ಅದು ಚೆನ್ನಾಗಿರಲ್ಲ, ಅಂದರೆ ಬಾಯಿಗೆಲ್ಲ ಒಂಥರ ಸಿಗುತ್ತೆ. ಹಾಗಾಗಿ ಸಿಪ್ಪೆ ಅಲ್ವಾ ಅದು. ಹಾಗಾಗಿ ಇವಾಗ ನೋಡಿ ಅಕ್ಕಿನ ನಾನು ಒಣಸಿದ್ದೆ ಅಲ್ಲ, ಈ ಥರ ಇಷ್ಟಿರಬೇಕು ಅಕ್ಕಿ ನೋಡಿ. ಹಿಂಗೆ ಮುಟ್ಟಿದರೆ ಕೈಯಲ್ಲಿ ಒಂದೆರಡು ಒಂದೆರಡು ಅಂಟಬೇಕು, ಸ್ವಲ್ಪ ಸ್ವಲ್ಪ ನೀರಿರಬೇಕು. ಅಕ್ಕಿ ತೊಳೆದು ಒಣಸಿದ್ದೆ ಅಲ್ಲ ನಾನು. ಅಕ್ಕಿ 3 ದಿವಸ ನೆನೆಸಿದ್ದೆ ನಾನು, 2 ದಿನ ಫುಲ್, 2 ನೈಟು 2 ಡೇ ಒಣಸಿದ್ದು ನೆನೆಸಿ ತೊಳೆದು ಡೈಲಿ ನೀರೆಲ್ಲ ಚೇಂಜ್ ಮಾಡಿ ಇಡ್ತಿದ್ದೆ 2 ಟೈಮು. ಹಾಗೆ ಇವಾಗ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಹಿಡಿ ಹಿಂಗೆ ಮಾಡಿದರೆ, ಈ ಥರ ಮುಟ್ಟಿದರೆ ಒಂದೊಂದೇ ಕಾಳು ಒಂದೊಂದೇ ಕಾಳು ಅಂಟಬೇಕು ಕೈಗೆ. ಅಲ್ಲಿ ತನಕ ಒಣಗಿಸ್ಬೇಕು. ತುಂಬ ಡ್ರೈ ಆಗಬಾರ್ದು, ಹಾಗೆ ತುಂಬ ಹಸಿ ಇರಬಾರ್ದು. ಇವಾಗ ನಾನು ನೈಸ್ ಪೌಡ್ರ್ ಮಾಡ್ಕೊಂಬರ್ತೀನಿ ನೋಡಿ. ಎಲ್ಲವನ್ನು ಪೌಡ್ರ್ ಮಾಡಿಕೊಂಡೆ ನಾನು ನೋಡಿ, ಈ ಥರ ಎಲ್ಲ ಪೌಡ್ರಾಗಿದೆ ನೋಡಿ. ಹೀಗೆ ಮುಟ್ಟಿ ನೋಡಿ, ಮುಷ್ಟಿ ಹಾಕಿದರೆ ಹೀಗೆ ಹಿಡಿ ಒಂದೊಂದು ಹಿಡಿ ಹಿಡಿದ್ರೆ ಒಂದು ನೋಡಿ ಉಂಡೆ ಥರ ಆಗುತ್ತೆ, ಅಷ್ಟು ಹಸಿ ಇದೆ. ಅದನ್ನು ಜರಡಿ ಮಾಡ್ಕೊಳ್ಳೋಣ ನೋಡಿ. ನಾನು ಸ್ವಲ್ಪ ಎಲ್ಲ ಮಾಡಿಕೊಂಡೆ ಫಸ್ಟು, ಆ ವಿಡಿಯೋ ಮಾಡೋದೇ ಮರ್ತೋಯ್ತು. ಲಾಸ್ಟು ಒರಳಲ್ಲಿ ಮಾತ್ರ ನಾನು ವಿಡಿಯೋ ಮಾಡಿದ್ದು. ಎಲ್ಲವನ್ನು ಇದೇ ಥರ ಮಾಡಿದ್ದೀನಿ. ಈಗ ಆಯಿತು ನಂದೆಲ್ಲ ಹಿಟ್ಟು ಮಾಡ್ಕೊಂಡು ಆಯಿತು. ಹಿಟ್ಟು ಮಾಡಿ ಈ ಥರ ಎಲ್ಲ ಇವಾಗ ಅದು ಡ್ರೈ ಆಗಬಾರ್ದು ಹಿಟ್ಟು. ಎಲ್ಲವನ್ನು ಹೀಗೆ ಪುಟ್ಟು ಮಾಡಿ ಒಂದು ಕಡೆ ಒಟ್ಟು ಮಾಡಿ ಒಂದನ್ನು ಪೇಪರು ಅಥವಾ ಏನಾದ್ರು ಮುಚ್ಚಿ ಇಡ್ಬೋದು. ನಾನು ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ನಾನು ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಬೆಲ್ಲ ನೀರು ಅಂದರೆ ಸ್ವಲ್ಪ ಕರಗಿಸ್ಕೋಬೇಕಲ್ಲ, ಹಾಗಾಗಿ ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಎಷ್ಟು ಬೆಲ್ಲ ಹಾಕಿದ್ದೀನಿ, ಉಂಡೆ ಬೆಲ್ಲ ಹಾಕಿದ್ದೀನಿ ನಾನು. ಉಂಡೆ ಕುಟ್ಟು ಹಾಕಿದ್ದು ನಾನು ಅದನ್ನು ವೀಡಿಯೋ ಮರ್ತೋಯ್ದು, ಹಾಗಾಗಿ ಅದನ್ನು ಕರಗಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಕರಗಿದೆ ಬೆಲ್ಲ. ಹಾಗೆ ಇದನ್ನು ಅಷ್ಟೇ, ಈ ನಾನು ಸೌತೆಕಾಯಿ ಬೇಯಲಿಕ್ಕೆ ಇಡ್ತೀನಿ ನೋಡಿ. ಇವಾಗ ಒಂದು ಇದರಲ್ಲಿ ಹಾಕಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅದು ನೋಡಿ ನೀರೆಲ್ಲ ಆರಿದೆ, ಕಾಣಿಸ್ತಾ ಇದೆಯಲ್ಲ ನಿಮಗೆ, ಹತ್ತಿರದಿಂದ ತೋರಿಸ್ತಿದ್ದೀನಿ. ನೀರೆಲ್ಲ ಆರಿದೆ. ಇವಾಗ ಪೂರ್ತಿ ಅದರಲ್ಲಿ ನೀರಿತ್ತಲ್ಲ, ಆ ನೀರೆಲ್ಲ ಬತ್ತಿದೆ, ಅಂದರೆ ಬೆಂದಿದೆ. ಇದು ಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇಲ್ಲಿ ಈ ಕಡೆ ಆ ಸೈಡಲ್ಲಿ ನೋಡಿ ಬೆಂದಿದೆ. ಆ ಸೈಡಲ್ಲಿ ನಾನೇನು ಮಾಡಿದ್ದೀನಿ, ಬೆಲ್ಲನ ನಾನು ಬೆಲ್ಲನ ಕರಗಲಿಕ್ಕೆ ಇಟ್ಟಿದ್ನಲ್ಲ, 3 ಲೋಟ ಅಕ್ಕಿ ತೊಗೊಂಡಿದ್ದೆ ನಾನು. ಅದೇ ಥರ ನೋಡಿ ಕಾದಿದೆ. ಅದನ್ನು ಇವಾಗ ಅದು ಚೆನ್ನಾಗಿ ಕರಗಿದೆ, ಅದು ಇನ್ನೂ ಪಾಕ ಬಂದಿಲ್ಲ, ಕರಗಿದೆ ಅಷ್ಟೇ. ಅರ್ಧ ಲೋಟ ನೀರು ಹಾಕಿ ನಾನು 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೆ, ಹಾಗೆ 3 ಗ್ಲಾಸು ಬೆಲ್ಲ ತೊಗೊಂಡಿದ್ದೀನಿ. ಅಂದರೆ ಮುಕ್ಕಾಲು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಯಾಕಂದರೆ ಈ ಕಾಯಿ ಸಹ ಹಾಕಿರ್ತೀವಲ್ವ ನೋಡಿ. ಅಷ್ಟೊತ್ತಿಗೆ ನಾನು ಆ ಕಡೆ ಇಟ್ಬಿಡ್ತೀನಿ ಎಲ್ಲ ತೊಳಿಲಿಕ್ಕೆ. ಹಾಗೆ ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇದೆ ನೋಡಿ, ಉಕ್ಕು ಬರ್ತಾ ಇದೆ. ಆದರೆ ಇನ್ನೂ ಪಾಕ ಬರಲಿಲ್ಲ, ಪಾಕ ಬರಬೇಕು. ಇದು ನಮ್ಮ ಮಲೆನಾಡಿನಲ್ಲಿ ತುಂಬ ಸ್ಪೆಷಲ್ಲು. ಏನಂದರೆ ಮಗೆ ಹಣ್ಣು ಕಜ್ಜಾಯ ಅಂತ ಹೇಳ್ತೀವಿ ನಾವು ಇದಕ್ಕೆ. ಅತ್ರೇಸ್ ಕಜ್ಜಾಯ ಥರನೇ ಇರುತ್ತೆ ನೋಡಿ. ಇದೇ ಗ್ಲಾಸಲ್ಲಿ ನಾನು 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ 3 ಗ್ಲಾಸು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಕುಟ್ಟಿ, ಉಂಡೆ ಬೆಲ್ಲನ ಕುಟ್ಟಿದರೆ, ಕುಟ್ಟಿದ್ದು ಹಾಕ್ಕೊಂಡವಾಗ ಒಂದು ಗ್ಲಾಸ್ ಫುಲ್ ಬರಬೇಕು. ಅಕ್ಕಿ ಎಷ್ಟು ಅಳತೆ ತೊಗೊಂಡಿದ್ದೀವಿ ಅಷ್ಟೇ ಬರಬೇಕು ಬೆಲ್ಲದ ಉಂಡೆ.
ಹಾಗೆ ನಾನು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಇದು ಇರಲಿ ಸುಮ್ಮನೆ ಅಂತ, ಅಂದರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ ಮೈದಾ ಹಿಟ್ಟಲ್ಲಿ. ಹಾಗೆ ನೋಡಿ, ಕೊಬ್ಬರಿನ ತುರಿದಿಟ್ಕೊಂಡು ಅದಕ್ಕೆ ಗಸಗಸೆ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆನ, ಹಸಿ ಗಸಗಸೆ, ಅದೇನು ಹುರಿಲಿಲ್ಲ, ಇದರಲ್ಲಿ ಬೆಂದ್ಕೊಳ್ಳುತ್ತೆ. ಮತ್ತು ನಾವು ಕಜ್ಜಾಯ ಕರಿಬೇಕಲ್ವ, ಹಾಗಾಗಿ ನೋಡಿ ಇವಾಗ ಚೆನ್ನಾಗಿ ಪಾಕ ಬರ್ತಾಯಿದೆ. ನಮ್ಮ ಮನೆ ಹತ್ರ ಕಾಗಿ ಯಾಕೋ ಕೂಗ್ತಾ ಇದೆಯಪ್ಪ, ಏನಕ್ಕಂತ ಗೊತ್ತಿಲ್ಲ. ಈ ಕಾಗೆಗಳೆಲ್ಲ ಕೂಗಿದ್ರೆ ಕೆಲವೊಬ್ಬೊಬ್ರಿಗೆ ಒಂದೊಂದು ಸಿಮ್ಟಮ್ಸ್ ಏನೇನೋ ಅಂತಾರಲ್ಲ, ಒಂದು ಕುರುಹು. ನೋಡಿ ಇವಾಗ ಈ ಥರ ಪಾಕ ನೋಡ್ಕೊಳ್ಳೋದು, ಪಾಕ ಬಂತ ಅಂತ. ಇನ್ನೊಂದು ಸ್ವಲ್ಪ ಬರಬೇಕು, ಬರ್ತಾ ಇದೆ, ಆಯಿತು ಆಲ್ಮೋಸ್ಟು. ಇನ್ನೊಂದು ಸ್ವಲ್ಪ ಬರಲಿ, ಇನ್ನೊಂದು 2 ನಿಮಿಷ 5 ನಿಮಿಷ ಬಿಟ್ಟರು ಚೆನ್ನಾಗಿ ಪಾಕ ಬರುತ್ತೆ. ನೋಡಿ ಇವಾಗ ಫುಲ್ ಪಾಕ ಬಂದಿದೆ. ಇವಾಗ ನಿಮಗೆ ತೋರಿಸ್ತೀನಿ. ಆ ಕಾಯಿನೂ ಚೆನ್ನಾಗಿ ಬೆಂದಿರುತ್ತೆ, ಸೌತೆಕಾಯಿ ಇದೆಯಲ್ಲ ನೋಡಿ ಇವಾಗ ಪಾಕ ಅಲ್ಲಿ ಕುತ್ಕೊಳ್ಳುತ್ತೆ ನೋಡಿ. ಉಂಡೆ ಉಂಡೆ ಬರೋ ಹಾಗೆ ಬಿಟ್ಕೋಬಾರ್ದು ಪಾಕನ, ಆವಾಗ ಕಜ್ಜಾಯ ಗಟ್ಟಿಯಾಗಿಬಿಡುತ್ತೆ. ಉಂಡೆ ಕಟ್ಟಲಿಕ್ಕೆ ಅಯ್ಯೋ ನಾವು ಪಾಕ ಉಂಡೆ ಕಟ್ಟೋಕ್ಕೆ ಬಂತಪ್ಪ ಅನ್ನೋಷ್ಟು ಬಿಟ್ಕೋಬಾರ್ದು, ಸ್ವಲ್ಪ ಅದು ನೀರಲ್ಲಿ ಹಾಕಿದರೆ ಕರಡಬಾರ್ದು ಅಷ್ಟೇ, ಅಷ್ಟಾದರೆ ಸಾಕು. ಇವಾಗ ನಾವು ಇದು ನನಗೆ ಯಾರೋ ಆರ್ಡ್ರ್ ಕೊಟ್ಟಿದ್ದರು, ಹೇಳಿದರು ಮಾಡಿಕೊಡಿ ಅಂತ, ಅದಕ್ಕೋಸ್ಕರ ಮಾಡಿದ್ದೀನಿ. ಹಾಗೆ ನಾನು ಈ ಥರ ಕಜ್ಜಾಯನ ಅವರಿಗೆಲ್ಲ ಗೊತ್ತಿರಲಿಲ್ಲ, ಅದನ್ನು ನಾನು ಮಾಮೂಲಿ ಯಾವಾಗೂ ಮಾಡ್ತಿದ್ದೆ ಅಲ್ಲ, ಅದನ್ನು ಹಾಕಿ ಮಾಡ್ತಿದ್ದೀನಿ ಈ ಸಲ. ಹಾಗೆ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಅಷ್ಟು ಹಿಟ್ಟು ಹಿಡಿಸುತ್ತೆ. ನಿಮಗೆ ಅನಿಸುತ್ತೆ ನೋಡಿ ಅಯ್ಯೋ ಪಾಕ ಗಟ್ಟಿ ಆಯಿತು ಅಂತ, ಇಲ್ಲ ನೋಡಿ ಅಷ್ಟು ಹಿಟ್ಟು ಹಿಡಿಸುತ್ತೆ. ನಿಮ್ಮ ಕಣ್ಮುಂದೆ ನಾನು ಹಾಕ್ತಿದ್ದೀನಿ, ಎಲ್ಲೂ ಕಟ್ ಮಾಡಲಿಲ್ಲ ಅಥವಾ ಎಲ್ಲೂ ಎಡಿಟ್ ಮಾಡಲಿಲ್ಲ, ಏನಿಲ್ಲ ನೋಡಿ. ಸ್ವಲ್ಪ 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 ಹಾಕ್ಕೊತೀನಿ, ಯಾಕಂದರೆ ಇನ್ನೊಬ್ರಿದ್ದರೆ ಸ್ವಲ್ಪ ಹಾಕ್ತಾ ಇದ್ದ ಹಾಗೆ ಇದು ಮಾಡ್ಬೋದು, ತಿರುಗಿಸ್ಬೋದು. ಆದರೆ ನಾನು ಒಬ್ಬಳೇ ಮಾಡ್ತಾಯಿದ್ದೆ ಅಲ್ಲ, ಹಾಗಾಗಿ ನಾನು ಸ್ವಲ್ಪ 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 ಹಾಕೋ ಅಂತ ನೀವು ನೋಡ್ಬೋದು ಬೇಕಾದರೆ. ಇದು ಕಡಿಮೆ ಆಯಿತು ಅಂದರೆ ಹಿಟ್ಟು ಬೇಕಾದ್ರೆ ಕಡಿಮೆ ಆಯಿತು ಅಂದರೆ ಬಿಟ್ಬಿಡ್ಬೋದು. ಇದು ಅಷ್ಟು ಹಿಡಿಸುತ್ತೆ. ನಾನು ಸಾಧಾರಣ ಎಷ್ಟು ಸಲ ಮಾಡಿದ್ದೀನಲ್ಲ ಅಷ್ಟು ಸಲ ನೋಡಿ ಬೇಕಾದರೆ. ಹಾಗೆ ಅಲ್ಲಿ ಕೊಬ್ಬರಿ ತುರಿನೂ ಮತ್ತು ಗಸಗಸೆ ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಅದು ಕೊಬ್ಬರಿ ತುರಿಗೆ ನಾನು ಏಲಕ್ಕಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೆ. ಆವಾಗ ತುರಿ ಇದು ಕಾಯಿ ತುರಿ ಮಾಡಲಿಲ್ವಲ್ಲ ನಾನು, ಕೊಬ್ಬರಿನ ರುಬ್ಕೊಂಡೆ ಅಲ್ವಾ, ಅಂದರೆ ಪುಡಿ ಮಾಡಿಕೊಂಡೆ, ಮಿಕ್ಸಿ ಮಾಡಿಕೊಂಡೆ, ಪೌಡ್ರ್ ಮಾಡಿಕೊಂಡೆ ಅಲ್ಲ, ಅದ್ರ ಜೊತೆಗೆ ಹಾಕಿದ್ದೆ. ಹಾಗಾಗಿ ನೈಸಾಗಿ ಆಗಿದೆ ನೋಡಿ. ಅಷ್ಟು ಹಿಟ್ಟು ನೋಡಿ ಖಾಲಿ ಆಯಿತು, ಅಷ್ಟು ಹಿಟ್ಟು ಹಾಕಿದ್ದೀನಿ. ಈಗ ನನಗೆ ಮೈದಾ ಹಿಟ್ಟು ಇಲ್ಲಿ ಬೇಡ ಆಯಿತು. ಮೈದಾ ಹಿಟ್ಟು ಅಕಸ್ಮಾತ್ ಇದು ನೀರಾಯಿತು ಅಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೋದು. ನಾನು ಇವಾಗ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಹಾಕ್ಬೋದು, ಹಿಡಿಸುತ್ತೆ ಅನಿಸುತ್ತೆ, ಬೇಕಾದರೆ ಹಾಕ್ಕೋಬೋದು ನೋಡಿ.
ನಾನಿವಾಗ ಹಾಕಲಿಲ್ಲ, ಯಾಕೆ ಅಂದರೆ ಅದು ಸರಿಯಾಯಿತು ನನಗೆ. ಇಲ್ಲಿ ಈ ಟೈಮಲ್ಲಿ ನಾವು ಮೈದಾ ಹಿಟ್ಟನ್ನು ಒಂದು ಸ್ವಲ್ಪ ಹಾಕ್ಕೋಬೋದು. ಅಂದರೆ ಸ್ವಲ್ಪ ತೆಳುವಾಯಿತು ಅಥವಾ ಕಜ್ಜಾಯ ಗಟ್ಟಿ ಆಗೋದು ಒಡ್ಕೊಂಡು ಹೋಗುತ್ತೆ ಅಂತ ಕೆಲವ್ರಿಗಿರುತ್ತಲ್ಲ, ಈ ಟೈಮಲ್ಲಿ ನಾಲ್ಕೇ ನಾಲ್ಕು ಸ್ಪೂನು, 4 ಸ್ಪೂನು ಬೇಡ, 2 ಸ್ಪೂನು 2.5 ಸ್ಪೂನು ಹಾಕ್ಬೋದು. ಇಷ್ಟು ಹಿಟ್ಟಿಗೆ 2.5 ಅಥವಾ 3 ಸ್ಪೂನಷ್ಟು ನಾವು ಮೈದಾ ಹಿಟ್ಟನ್ನು ಹಾಕ್ಕೋಬೋದು. ಈ ಟೈಮಲ್ಲಿ ಹಾಕಬೇಕು. ಇನ್ನೇನು ಇಳಿಸ್ತೀವಿ ಸ್ವಲ್ಪ ಹೊತ್ತಿಗೆ ಅಂದವಾಗ ಹಾಕಬೇಕು, ಮೊದಲೇ ಹಾಕಬಾರ್ದು. ಇವಾಗ ಹಾಕಬೇಕು ಈ ಟೈಮಲ್ಲಿ. ನಾವು ಇನ್ನೇನು ಸ್ವಲ್ಪ ಇಳಿಸೋ ಟೈಮ್ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ಬೇಯಲಿ, ನಂದು 5 ನಿಮಿಷ ಸಣ್ಣ ಮೀಡಿಯಮ್ ಉರಿ ಮಾಡಿದ್ದೆ ನಾನು. ಇವಾಗ ಸ್ವಲ್ಪ ಜೋರು ಮಾಡೋದು ಹಾಗೆ ಲೈಟ್ ಇದು ಮಾಡ್ತಾಯಿದ್ದೀನಿ, ಸಿಮ್ಮಲ್ಲಿ ಇಡ್ತಾಯಿದ್ದೀನಿ. ನೋಡಿ ಇವಾಗ ಕಾಣ್ತಾಯಿದೆ ಹಿಟ್ಟು ಬಿಟ್ಟು ಬರ್ತಾಯಿದೆ ಪಾತ್ರೆಯಿಂದ. ಇವಾಗ ಬೆಂದಿದೆ ಅಂತ. ನಾ ಎಲ್ಲೂ ಕಟ್ ಮಾಡಲಿಲ್ಲ, ಎಲ್ಲೂ ನೋಡಿ ಕಾಣ್ತಾ ಇದೆ, ನಾನು ಹುರಿತಾನೇ ಇದ್ದೀನಿ. ನಾನು ಎಲ್ಲೂ ಸ್ಕಿಪ್ ಮಾಡಲಿಲ್ಲ ಅಥವಾ ಎಲ್ಲೂ ನಾನು ಎಡಿಟ್ ಮಾಡಲಿಲ್ಲ, ಸೀದಾ ನಿಮಗೆ ತೋರಿಸ್ತಾನೆ ಇದ್ದೀನಿ, ಲೈವಲ್ಲಿ ತೋರಿಸೋ ಹಾಗೆ ತೋರಿಸ್ತಿದ್ದೀನಿ. ಇವಾಗ ನಾನು ಆಫ್ ಮಾಡಿಕೊಂಡೆ, ಗ್ಯಾಸ್ ಆಫ್ ಮಾಡಿಕೊಂಡು ಇವಾಗ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈ ಟೈಮಲ್ಲಿ ಎಳ್ಳು ಹಾಕೋದಿದ್ರೆ ಈ ಟೈಮಲ್ಲಿ ಹಾಕ್ಕೋಬೋದು. ನಾನು ಎಳ್ಳು ಹಾಕಲಿಲ್ಲ, ಯಾಕೆಂದರೆ ನನಗೆ ಹೇಳ್ದವರು ಎಳ್ಳು ಬೇಡ ಅಂದಿದ್ರು. ನಾನು ಬೇರೆಯವ್ರಿಗೆ ಮಾಡ್ಕೊಡ್ತಿರೋದು, ಹಾಗಾಗಿ ಅವರು ನನಗೆ ಎಳ್ಳು ಬೇಡ, ಎಳ್ಳು ಹಾಕಬೇಡಿ, ಹಾಗೆ ಮಾಡಿಕೊಡಿ ನನಗೆ ಅಂತ ಹೇಳಿದರು. ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಕಾಳು ಮೆಣಸಿನ ಪುಡಿನೂ ನಾವು ಹಾಕ್ತೀವಿ ಕೆಲವೊಂದೊಂದು ಸಲ, ಅದು ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಸ್ವಲ್ಪ, ಅಂದರೆ ತುಂಬ ಖಾರ ಅಲ್ಲ, ಸ್ವಲ್ಪ ಸ್ವೀಟ್ ಖಾರ ಜೊತೆ ಚೆನ್ನಾಗಿರುತ್ತೆ, ಗಮ್ಮನ್ನತ್ತೆ. ಬೋಳ್ಕಾಳು ಪುಡಿ ಅಂತ ನಮ್ಮ ಕಡೆ ಮಾಡಿಟ್ಕೊಂಡಿರ್ತೀವಿ, ಅದನ್ನು ಹಾಕ್ತೀನಿ ನಾನು. ಆದರೆ ಇವತ್ತು ಹಾಕಲಿಲ್ಲ, ಯಾಕಂದರೆ ಅವ್ರಿಗೆ ಬೇರೆಯವ್ರಿಗಲ್ವ, ಹಾಗಾಗಿ. ನಮಗೆ ಆದರೆ ಇದನ್ನೆಲ್ಲ ನಮಗೆ ಸ್ವಲ್ಪ ಆಗುತ್ತೆ, ಇನ್ನು ಮಿಕ್ಕಿದ್ದು ಅವ್ರಿಗೆ ಕೊಡ್ತೀನಿ. ಒಂದು ಅರ್ಧ ಕೆ ಜಿ ಹೇಳಿದರು ಅವರು, ಹಾಗಾಗಿ ನಾನೊಂದು 3/4 ಕೆ ಜಿ ಮಾಡಿದ್ದೀನಿ. 3/4 ಕೆ ಜಿ ಅಂದರೆ ಅಲ್ಲಿಗೆ ಆಯ್ತಲ್ಲ, 3/4 ಕೆ ಜಿ ಅಕ್ಕಿ, 3/4 ಕೆ ಜಿ ಬೆಲ್ಲ, ಹಾಗೆ ಅರ್ಧ 3/4 ಕೆ ಜಿ ನಾನು ಸೌತೆಕಾಯಿ ಹಾಕಿದ್ದೀನಿ. ಅಲ್ಲಿಗೆ ಆಯ್ತಲ್ಲ 1.5 ಕೆ ಜಿ. 1.5 ಕೆ ಜಿ ಆಗಿರಲ್ಲ, ಒಂದು 1.25 ಕೆ ಜಿ ಆಗಿರುತ್ತೆ. ಯಾಕೆಂದರೆ ಎಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಆಗಿರುತ್ತಲ್ವ, ಹಾಗಾಗಿ 1.5 ಕೆ ಜಿ ಹತ್ತತ್ರ ಆಗುತ್ತೆ ಇದು. 1.5 ಕೆ ಜಿ, 1.5 ಅಲ್ಲ 2 ಕೆ ಜಿ ಆಗುತ್ತೆ. ಎಲ್ಲ ಮುಕ್ಕಾಲು ಮುಕ್ಕಾಲು ಕೆ ಜಿ ಅಲ್ವಾ, 2-2.5 ಕೆ ಜಿ ಆಗುತ್ತೆ. ಇವಾಗ ಮುಚ್ಚಿಟ್ಬಿಡೋಣ. ನೋಡಿ, ಮಾರನೇ ದಿವಸ ನಾನು ಅವತ್ತು ಫುಲ್ ಇಡೀ ಮುಚ್ಚಿಟ್ಬಿಟ್ಟೆ, ಸಾಯಂಕಾಲ ಮಾಡಿದ್ದು, ಮಾರನೇ ದಿವಸ ತೆಗಿತಿದ್ದೀನಿ. ನೋಡಿ ಇಷ್ಟು ಗಟ್ಟಿಯಾಗಿದೆ, ಕಾಣ್ತಾ ಇದೆ ಅಲ್ವಾ. ಕೆಲವೊಂದು ಸ್ವಲ್ಪ ಸ್ವಲ್ಪ ತೆಳು ಇರುತ್ತೆ, ತೆಳು ಇದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರುತ್ತೆ. ಅದು ನೋಡಿ ಇದು ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ತೋರಿಸ್ತೀನಿ ನೋಡಿ ನಾನು ಹಿಟ್ಟನ್ನು. ನೋಡಿ ಇಷ್ಟು ಗಟ್ಟಿಯಾಗಿದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಮೆತ್ತ ಇದ್ರೂ ಚೆನ್ನಾಗಿ ಬರುತ್ತೆ, ಇದು ಏನೂ ಆಗಲ್ಲ. ನೋಡಿ ಈ ಥರ ಅಂಟೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬೆಂದಿದ್ರೆ ನಮ್ಮ ಕೈಗೆಲ್ಲೂ ಅಂಟೋದಿಲ್ಲ. ಅವಾಗ ಗೊತ್ತಾಗುತ್ತೆ ನಿಮಗೆ ಹಿಟ್ಟು ಬೆಂದಿದೆ ಅಂತ, ಒಂಚೂರು ಅಂಟೋದಿಲ್ಲ.
ನೋಡಿ, ಈ ಥರ ಉಂಡೆ ಕಟ್ಕೊತೀನಿ ನಾನು. ಉಂಡೆ ಕಟ್ಟಿ ಇಟ್ಕೊತೀನಿ. ಸ್ವಲ್ಪ ಕಜ್ಜಾಯ ಮಾಡೋಣ, ನಮಗೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಹಾಗೆ ಅವರಿಗೂ ಕೊಟ್ಟು ಕಳಿಸ್ತೀನಿ. ಇದು ನೀವು ಒಂದು ತಿಂಗಳ, ಒಂದೂವರೆ ತಿಂಗಳು ಇಟ್ಕೊಂಡು ಹೊರಗಡೆನೇ ಒಂದು 20 ದಿನ ಒಂದು ತಿಂಗಳು ಇಟ್ಕೋಬೋದು. ಮತ್ತು ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಒಂದು 2-2.5 ತಿಂಗಳೂ ಇಟ್ಕೋಬೋದು ಹಿಟ್ಟನ್ನು. ಇವಾಗ ನಾನು ಸ್ವಲ್ಪ ಕಜ್ಜಾಯ ಮಾಡ್ತೀನಿ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಾಣಲಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕಿ ಬಾಣಲಿ ಕಾಯಲಿಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇವಾಗ ನೋಡಿ, ಈ ಥರ ತಟ್ಕೋಬೇಕು. ಹೀಗೆ ಈ ಥರ ನೀಟಾಗಿ ರೌಂಡ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ? ಈ ಥರ ತಟ್ಕೋಬೇಕು ಎಲ್ಲ ಕಜ್ಜಾಯ ಎಲ್ಲ ತಟ್ಟಿ ತೋರಿಸ್ತೀನಿ ನಾನು ನಿಮಗೆ. ಇದು ನೋಡಿ, ಕೈಯಲ್ಲೂ ಬೇಕಾದ್ರೆ ತಟ್ಕೋಬೋದು ಇದು. ಯಾಕೆಂದರೆ ಇದು ತುಂಬ ಎಣ್ಣೆ ಗಟ್ಟಿ ಇರಲ್ವಲ್ಲ, ಮೆತ್ತಗಿರಲ್ವಲ್ಲ, ಗಟ್ಟಿ ಗಟ್ಟಿ ಇದೆಯಲ್ಲ, ಹಾಗಾಗಿ ಕೈಯಲ್ಲೂ ಬೇಕಾದ್ರೆ ತಟ್ಕೋಬೋದು. ಸ್ವಲ್ಪ ಮೆತ್ತಗಾಗುತ್ತೆ ಕೆಲವೊಂದೊಂದು ಸಲ, ಆದರೆ ಏನು ಪ್ರಾಬ್ಲಮ್ ಆಗಲ್ಲ. ಕಜ್ಜಾಯ ಇನ್ನೊಂದು ಸ್ವಲ್ಪ ನೀರಾಯಿತು ಅಂದ್ರೆ ನೀವು ಏನು ಹೆದರೋದು ಬೇಡ, ಅಯ್ಯೋ ಇಷ್ಟು ಗಟ್ಟಿ ಬರಲಿಲ್ಲ ಅಂತ. ಸ್ವಲ್ಪ ಗಟ್ಟಿ ಬರಲಿಲ್ಲ ಅಂದರೂ ತೊಂದರೆ ಇಲ್ಲ, ಆದರೆ ಅದು ನೀಟಾಗಿ ಬೆಂದಿರುತ್ತೆ. ಇಷ್ಟೇ ಟೈಮ್ ಬೇಯಿಸ್ಬೇಕಷ್ಟೆ. ನೋಡಿ, ಇವಾಗ ನಾನು ಕರಿಯ ತೋರಿಸ್ತೀನಿ. ಈ ಸೈಡಿಗೆ ಎಣ್ಣೆ ಕಾದಿದೆ ನೋಡಿ, ನಿಮಗೆ ಎಣ್ಣೆ ಕಾದಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಬರುತ್ತೆ ಅಂತ ಕಜ್ಜಾಯ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಖಂಡಿತ ಮರಿಬೇಡಿ ಬಂಧುಗಳೇ. ಬನ್ನಿ ಕಜ್ಜಾಯ ತಿನ್ನೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಬರ್ತಾ ಇದೆ, ಕಾಣಿಸ್ತಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಉಬ್ಕೊಂಡು ಎಷ್ಟು ನೀಟಾಗಿ ಪುಟ್ ಪುಟ್ಟಕ್ಕೆ ಬರ್ತಾ ಇದೆ ಅಲ್ವಾ? ಪುಟ್ ಪುಟ್ಟ ಪೂರಿ ಥರ ಆಗಿದೆ ನೋಡಿ. ನೋಡಿದರೆ ಇದು ಕಜ್ಜಾಯ ಅನ್ಸೋದೇ ಇಲ್ಲ, ಓ ಪೂರಿ ಮಾಡ್ತಿದ್ದಾರೇನೋ ಅನ್ಬೇಕು. ಪುಟ್ ಪುಟ್ಟ ಪೂರಿ ಥರ ಆಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ನೋಡಿ. ಇದು ಎರಡೆರಡು ಹಾಕೋದು ಬೇಡ, ಯಾಕಂದರೆ ಅಂಟ್ಕೊಂಡ್ಬಿಡುತ್ತೆ. ನಾನು ನೋಡೋಣ ಅಂತ ಎರಡು ಹಾಕಿದೆ, ಅಲ್ಲೊಂಚೂರು ಅಂಟ್ಕೊಂಡೇ ಬಿಡ್ತು. ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ರೀ ಫ್ರೆಂಡ್ಸ್ ಅಂತ ಸಿಕ್ಕಾಕೊಂಡ್ಬಿಟ್ಟಿದೆ ಅದು. ನೋಡಿ, ಅದು ಎತ್ತಾಕ್ಲಿಕ್ಕೂ ಬರೋದಿಲ್ಲ, ಅದಕ್ಕೆ ಒಂದೊಂದೇ ಬೇಯಿಸ್ಕೋಬೇಕು. ನಾನು ಆಮೇಲೆ ಏನು ಮಾಡಿದೆ, ಒಂದೊಂದೇ ಬೇಯಿಸ್ಕೊಂಡೆ. ನಾನು ಒಂದೊಂದ್ಸಲ ಏನು ಮಾಡ್ತೀನಿ, ಓ ಬೇಗ ಆಗುತ್ತೆ ಅಂತ ಈ ಥರ ಮಾಡ್ತೀನಿ. ಅಂದರೆ ನೀವೆಲ್ಲ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ ಬೆಂದಿದೆ ಚೆನ್ನಾಗಿ. ಇನ್ನೊಂದು ಚೂರು ಬೆಂದ್ರೂ ಪರವಾಗಿಲ್ಲ, ಗಟ್ಟಿ ಆಗಲ್ಲ, ಸ್ಮೂತಾಗೇ ಇರುತ್ತೆ, ಸಾಫ್ಟಾಗಿರುತ್ತೆ ನೋಡಿ. ಆದರೆ ಬೆಂದಿದೆ ಇದು ನೀಟಾಗಿ, ಹಿಟ್ಟು ಬೆಂದಿರುತ್ತಲ್ವ. ಈ ಸ್ಪೂನ್ ತಗೊಂಡು ಒಂದ್ಸಲ ಒತ್ತಿದರೆ ಅದರಲ್ಲಿ ಉಳಿದಿರತಕ್ಕಂಥ ಒಳಗಡೆ ಇದು ಹೇಗಿದ್ರು ಸ್ವಲ್ಪ ಎಣ್ಣೆ ಕುಡ್ದಿರುತ್ತಲ್ವ, ಆ ಎಣ್ಣೆ ಎಲ್ಲ ಹೊರಗೆ ಬಂದುಬಿಡುತ್ತೆ ಆಯಿಲೆಲ್ಲ. ಟಿಶ್ಯೂ ಪೇಪರ್ ಮೇಲೆ ಬೇಕಾದ್ರೆ ಹಾಕ್ಕೋಬೋದು. ಎಲ್ಲವನ್ನು ಬೇಯಿಸ್ಕೊಂಡು ನಾನು ನಿಮಗೆ ತೋರಿಸ್ತೀನಿ, ಪೂರ್ತಿ ಬೇಯಿಸ್ಕೊಂಡು.
ನಮ್ಮ ಕಡೆ ತುಂಬ ಮಳೆ ಹೊಯ್ತಾ ಇದೆ. ಈ ಮಳೆಗಾಲದಲ್ಲಿ ಕಜ್ಜಾಯ ಚೆನ್ನಾಗಿರುತ್ತೆ. ಬಿಸಿ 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 ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಹಿಟ್ಟು ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಆವಾಗ ಸಾಯಂಕಾಲ ಕಾಫಿಗೆ ಬೇಕೋ ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ತಿನ್ಬೋದು. ಯಾರು ದಿಢೀರ್ನ ಬಂದರೆ ಇವಾಗ ಇದನ್ನು ಮಾಡಿಕೊಡ್ಬೋದು ಕಜ್ಜಾಯನ. ಹಿಟ್ಟಿತ್ತು ಅಂದ್ಬಿಟ್ರೆ ಎಲ್ಲ ಖುಷಿ ಪಡ್ತಾರೆ, ಓ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು. ನನಗೆ ಕೆಲವರು ಹಿಟ್ಟು ಮಾಡಿಕೊಡಿ ಹೇಳ್ತಾರೆ. ಅಂದರೆ ಕೆಲವರಿಗೆ ಅಷ್ಟು ಎಷ್ಟೇ ಗೊತ್ತಿದ್ರೂ ಇದೊಂದು ಸ್ವಲ್ಪ ಪಾಕ ಹೆಚ್ಚು ಕಡಿಮೆ ಆಯಿತು ಅಂದರೆ ಹಾಳಾಗ್ಬಿಡುತ್ತೆ, ಹಿಟ್ಟು ಹರಡ್ಕೊಂಡ್ಬಿಡುತ್ತೆ ಎಣ್ಣೆಗೆ ಬಿಟ್ಟ ತಕ್ಷಣ. ಕೆಲವರಿಗೆ ಕಜ್ಜಾಯ ಗಟ್ಟಿ ಅಂತ ಹೇಳ್ತಾರೆ, ಕೆಲವರು ಹಾಗಾಯಿತು ಹೀಗಾಯಿತು ಅಂತ. ಅದಕ್ಕೆ ಕೆಲವರು ಮಾಡೋದೇ ಇಲ್ಲ. ನಾನು ತುಂಬ ಮಾಡ್ತೀನಿ, ಯಾವಾಗಲೂ ಮಾಡ್ತೀನಿ. ಹಾಗೆ ನನ್ನ ಕೈ ಕೂತು ಬಿಟ್ಟಿದೆ ಅಷ್ಟೇ, ಬೇರೇನಲ್ಲ, ದೊಡ್ಡ ಹೆಚ್ಚುಗಾರಿಕೆ ಅಲ್ಲ, ಕೈ ಕೂತಿದೆ. ಹಾಗಾಗಿ ಎಲ್ಲರಿಗೂ ಮಾಡಿಕೊಡ್ತೀನಿ ನಾನು. ಇವಾಗ ನಾನೇನು ಫ್ರೀ ಈ ಸಲ ಎಲ್ಲ ಫ್ರೀ ಮಾಡಿಕೊಡ್ತಾ ಇಲ್ಲ, ಮೊದಲೆಲ್ಲ ಫ್ರೀಯಾಗಿ ಮಾಡಿಕೊಡ್ತಿದ್ದೆ. ಇವಾಗೆಲ್ಲ ಕೇಳಿ ಇಸ್ಕೊಳ್ತಾರೆ, ಹಾಗಾಗಿ ಅದಕ್ಕೂ ಖರ್ಚಾಗುತ್ತಲ್ವ, ಹಾಗಾಗಿ ಮಾಡ್ತಾ ಇರ್ತೀನಿ. ತುಂಬ ಕೇಳಿದವ್ರಿಗೆ ಮಾಡಿಕೊಡ್ತೀನಿ ಅಷ್ಟೇ. ಒಂದು 4 ದಿನ ಮೊದಲೇ ಹೇಳಬೇಕು ಬೇಕು ಅಂದರೆ, ಯಾಕೆಂದರೆ ಹಿಟ್ಟು ಮಾಡಲಿಕ್ಕೆ 4 ದಿವಸ 3 ದಿವಸ ಬೇಕಾಗುತ್ತೆ, ಎಲ್ಲ ತಂದು ರೆಡಿ ಮಾಡಿಕೊಂಡು ಮಾಡಬೇಕಲ್ಲ. ಹಾಗಾಗಿ ನೋಡಿ ಇಷ್ಟು ಕಜ್ಜಾಯ ಮಾಡಿದ್ದೀನಿ ನಾನು. ಇಷ್ಟು ಕಜ್ಜಾಯ ಕರ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ, ಕೈ ತೊಳ್ಕೊಂಡು. ಹಾಗೆ ನೋಡಿ ಇದು ನೋಡಿ ಇಷ್ಟು ಹಿಟ್ಟು ಇದೆ ಅವ್ರಿಗೆ ಕೊಡಲಿಕ್ಕೆ. ಈಗ 1 kg ಇದೆ. ಈಗ ನಾನು 1 kg ಅಷ್ಟು ಕಜ್ಜಾಯ ಮಾಡಿದ್ದೀನಿ, ಇನ್ನೊಂದು kg ಇದೆ ಹಿಟ್ಟು ಅವ್ರಿಗೆ ಕೊಡಲಿಕ್ಕೆ. ಮುಚ್ಚಿಟ್ಟು ಬಿಡ್ತೀನಿ, ಕೊಟ್ಟು ಕಳಿಸ್ತೀನಿ ಇವತ್ತು. ನಾನು ಹೇಗಾಗಿದೆ ಅಂತ ನೋಡ್ಕೊಂಡು ಕೊಡಬೇಕಲ್ಲ, ಅದಕ್ಕೆ ಕಜ್ಜಾಯ ಮಾಡಿದೆ. ಒಂದೊಂದು ಸಲ ಕೆಟ್ಟೋಗುತ್ತೆ ನಮಗೂ ಕೂಡ. ನೋಡಿ ಬಿದ್ದು ಬಿದ್ದು ಹೋಗ್ತಾರೆ, ನಾನಿರಲ್ಲ ನೀನಿರಲ್ಲ, ನಾನು ಹೋಗ್ತೀನಿ ನೀನು ಹೋಗ್ತೀನಿ. ನಾನು ಇಲ್ಲಿ ಎಳ್ಳು ಹಾಕಿದ್ದೀನಿ ನೋಡಿ, ಸ್ವಲ್ಪಕ್ಕೆ ಒಂದು 10ಕ್ಕಷ್ಟೇ ಎಳ್ಳು ಹಾಕಿದ್ದೀನಿ ನಮಗೆ ತಿನ್ನಲಿಕ್ಕೆ. ಇನ್ನೊಬ್ರಿಗೆ ಒಂದು ಸ್ವಲ್ಪ ಕಜ್ಜಾಯ ಕೊಡಬೇಕು, ಅದಕ್ಕೆ ಅವ್ರಿಗೆ ಸ್ವಲ್ಪ ಕಜ್ಜಾಯ ಮಾಡಿ ಇನ್ನೊಂದು ಸ್ವಲ್ಪ ಹಿಟ್ಟು ಕೊಡ್ತೀನಿ, ಕಜ್ಜಾಯನೂ ಸ್ವಲ್ಪ ಕೊಟ್ಟು. ಓಕೆ ಫ್ರೆಂಡ್ಸ್, ಬನ್ನಿ ಕಜ್ಜಾಯ ತಿನ್ನೋಣ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ, ಕಾಣ್ತಿದೆ ಅಲ್ವಾ ನಿಮಗೆ? ನೋಡಿ ಹದವಾದ ಸ್ವೀಟು, ತುಂಬ ಚೆನ್ನಾಗಿದೆ. ತಣ್ಣಗಾದ್ಮೇಲೆ ಒಂದು ಟೇಸ್ಟ್ ಇದ್ದರೆ, ಬಿಸಿ ಇರ್ಬೇಕಾದ್ರೆ ಇನ್ನೊಂದು ಟೇಸ್ಟ್ ಇರುತ್ತೆ. ಇದು ಒಂಥರ ಚೇಂಜು. ನನಗಿನ್ನೂ ತಿನ್ನಬೇಕು ಅನ್ನಿಸ್ತಿದೆ. ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಆದರೂ ನನಗೆ ತಿನ್ನಬೇಕು ಅನ್ನಿಸ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೂಪರ್. ಇಷ್ಟು ತಿಂದೆ ನಾನು, ಮತ್ತೆ ತಿಂತೀನಿ. ಓಕೆನಾ? ಬನ್ನಿ ನೀವು ಶೇರ್ ಮಾಡೋಣ. ಇವಾಗ ನೋಡಿ ಸರ್ವ್ ಮಾಡ್ತಿದ್ದೀನಿ. ನಾನು ಒಂದು ಸ್ವಲ್ಪ ಹೋಲ್ ಮಾಡಿದೆ ಒಂದು ಸೈಡಿಗೆ, ತೂತ ಅಂದರೆ ಕಜ್ಜಾಯದು ಒಂದು ಸ್ವಲ್ಪ. ಕೆಲವೊಂದೊಂದು ಸಲ ಹೀಗೆ ಮಾಡ್ತಾರೆ ನಮ್ಮ ಕಡೆ, ಅಲ್ಲಿ ಮಧ್ಯದಲ್ಲಿ ಬೇಯಲಿ ಅಂತ. ಇವಾಗ ನಾನು ನೋಡಿ.